ನಮಸ್ಕಾರ. ಅರಣ್ಯ ಇಲಾಖೆಯಲ್ಲಿ, ಈ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವ ರಾಶಿ ನಕ್ಷತ್ರಗಳು. ಅರಣ್ಯ ಇಲಾಖೆಯಲ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಗಾರ್ಡ್ಸ್ ಆಗಿರ್ಬೋದು, ಡೆಪ್ಯೂಟಿ ರೇಂಜ್ ಫಾರೆಸ್ಟ್ ಆಫೀಸರ್ಸುಗಳಾಗಿರ್ಬೋದು, ಅಥವಾ ರೇಂಜ್ ಫಾರೆಸ್ಟ್ ಆಫೀಸರ್ಗಳಾಗಿರ್ಬೋದು, ಅಥವಾ ACF, Assistant Commissioner of Forest ಆಗಿರ್ಬೋದು, CCF, Conservative Range Forest ಆಫೀಸರ್ಸುಗಳು ಆಗಿರ್ಬೋದು. ಯಾವ್ಯಾವ ರಾಶಿ ನಕ್ಷತ್ರದಲ್ಲಿ ಇರ್ತಾರೆ ಗೊತ್ತಾ? ಆಲ್ಮೋಸ್ಟ್ ಆಲ್ ಎಲ್ಲ ವೃಶ್ಚಿಕ ರಾಶಿ, ಮಕರ ರಾಶಿ, ಕುಂಭ ರಾಶಿ, ಮೇಷ ರಾಶಿಯಲ್ಲಿ ಬಿಟ್ಟರೆ ಕರ್ಕಾಟಕ ರಾಶಿ, ಪುಷ್ಯ ನಕ್ಷತ್ರ, ಅದು ಬಿಟ್ಟರೆ ಮೀನರಾಶಿ, ಉತ್ತರ ಭಾದ್ರ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಈ ಅರಣ್ಯ ಇಲಾಖೆಯಲ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವ ಯೋಗ ಇರುತ್ತೆ. ಚೆಕ್ ಮಾಡ್ಕೊಳ್ಳಿ. ನಮಸ್ಕಾರ.